ತಾವು ಇವತ್ತು ಹೇಳಿದಂಗೆ ಪೆಟ್ರೋಲು ಡೀಸೆಲ್ ಬೆಲೆ, ಈ ಪೆಟ್ರೋಲು ಡೀಸೆಲ್ ಬೆಲೆ ಇದ್ದಕ್ಕಿದ್ದಂಗೆ 3-3.5 ರೂಪಾಯಿನ ಇವತ್ತೇನು ಇನ್ಕ್ರೀಸ್ ಮಾಡಿದ್ದಾರೆ. ಇವತ್ತು ನಾಚಿಕೆ ಇಲ್ದಂಗೆನೆ ಇವತ್ತು ಕಾಂಗ್ರೆಸ್ ಸಚಿವರುಗಳು ಇವತ್ತು ಅವ್ರು ಮಾತಾಡ್ತಾ ಇರುವಂತ ಒಂದು ವಿಷಯ ಏನಂತಂದ್ರೆ, ಇವತ್ತು MB Patil ಆಗಿರ್ಬೋದು, ಇನ್ನ ಬಹಳಷ್ಟು ಮಂದಿ ಆ ಶಾಸಕರು, ಸಚಿವರು ಜನರಿಗೆ ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಡೋದ್ರ ಸಲುವಾಗಿ ರೇಟು ಅನಿವಾರ್ಯವಾಗಿ ನಾವು ಇನ್ಕ್ರೀಸ್ ಮಾಡಬೇಕಾಯ್ತು ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಇವತ್ತು ಜನರ ರಕ್ತ ಕುಡಿದು ಮತ್ತೆ ಅದೇ ಜನರಿಗೆ ನಾವು ವಾಪಸ್ಸು ಅಂದ್ರೆ 10 ರೂಪಾಯಿ ತಿಂದು 1 ರೂಪಾಯಿ ಕೊಡುವಂತ ಒಂದು ಸ್ಥಿತಿಗೆ ಜನರನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಜನರನ್ನ ಇವತ್ತು ಬೀದಿಗೆ ತಗೊಂಡು ಬರುವಂತ ಒಂದು ಸ್ಥಿತಿಗೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದಿರುವಂತ ಒಂದು ವಿಷಯ. ಹಾಗಾಗಿ ಇವತ್ತು ಬರೋ ದಿವಸಗಳಲ್ಲಿ ಈ ಗ್ಯಾರಂಟಿಗಳನ್ನ ಅವರು ಖಂಡಿತವಾಗ್ಲೂ ಕೂಡ ಮುಂದೆ ವರ್ಸೋದಕ್ಕೆ ಸಾಧ್ಯನೇ ಇಲ್ಲ. ಆ ಪಕ್ಷದ ಶಾಸಕರುಗಳೇ ಇವತ್ತು ಅವ್ರ ಮೇಲೆ ತಿರುಗಿ ಬೀಳ್ತಾ ಇದ್ದಾರೆ. ಆ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಸಂಪೂರ್ಣ ಕುಂಠಿತಗೊಂಡಿದೆ. ಯಾವುದೇ ಒಂದು ಕುಣಿ ಮುಚ್ಚೋದಕ್ಕೂ ಕೂಡ ಇವತ್ತು ಹಣ ಬಿಡುಗಡೆ ಆಗದೆ ಇರುವಂತ ಒಂದು ದುಸ್ಥಿತಿ ಇವತ್ತು ಈ ಸರ್ಕಾರಕ್ಕೆ ಒದಗಿ ಬಂದಿರುವಂತ ಒಂದು ವಿಷಯ. ಜನರಿಗೆ ಬೇಕಾಗಿರುವಂತ ಮೂಲಭೂತ ಸೌಲಭ್ಯಗಳನ್ನ ಕೊಡದೇ ಇರುವಂತ ಒಂದು ಸ್ಥಿತಿ ಆಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಮತ್ತು SC ST minority ಎಲ್ಲರ ಹಣವನ್ನ ಕೂಡ ಈ ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡಿದ್ದಾರೆ. ಮತ್ತು ಅವರ ವೈಯಕ್ತಿಕ ಅವರ ಪಕ್ಷದ ಬೆಳವಣಿಗೆಗೋಸ್ಕರ ಕೂಡ ಇವತ್ತು ಸರ್ಕಾರದ ಹಣ ಇವತ್ತು ದುರುಪಯೋಗ ಮಾಡ್ಕೊಂಡಿದ್ದಾರೆ. ತಾವು ಇವತ್ತು ಹೇಳಿದಂಗೆ ಪೆಟ್ರೋಲು ಡೀಸೆಲ್ ಬೆಲೆ, ಈ ಪೆಟ್ರೋಲು ಡೀಸೆಲ್ ಬೆಲೆ ಇದ್ದಕ್ಕಿದ್ದಂಗೆ 3-3.5 ರೂಪಾಯಿನ ಇವತ್ತೇನು ಇನ್ಕ್ರೀಸ್ ಮಾಡಿದ್ದಾರೆ. ಇವತ್ತು ನಾಚಿಕೆ ಇಲ್ದಂಗೆನೆ ಇವತ್ತು ಕಾಂಗ್ರೆಸ್ ಸಚಿವರುಗಳು ಇವತ್ತು ಅವ್ರು ಮಾತಾಡ್ತಾ ಇರುವಂತ ಒಂದು ವಿಷಯ ಏನಂತಂದ್ರೆ, ಇವತ್ತು MB Patil ಆಗಿರ್ಬೋದು, ಇನ್ನ ಬಹಳಷ್ಟು ಮಂದಿ ಆ ಶಾಸಕರು, ಸಚಿವರು ಜನರಿಗೆ ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಡೋದ್ರ ಸಲುವಾಗಿ ರೇಟು ಅನಿವಾರ್ಯವಾಗಿ ನಾವು ಇನ್ಕ್ರೀಸ್ ಮಾಡಬೇಕಾಯ್ತು ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಇವತ್ತು ಜನರ ರಕ್ತ ಕುಡಿದು ಮತ್ತೆ ಅದೇ ಜನರಿಗೆ ನಾವು ವಾಪಸ್ಸು ಅಂದ್ರೆ 10 ರೂಪಾಯಿ ತಿಂದು 1 ರೂಪಾಯಿ ಕೊಡುವಂತ ಒಂದು ಸ್ಥಿತಿಗೆ ಜನರನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಜನರನ್ನ ಇವತ್ತು ಬೀದಿಗೆ ತಗೊಂಡು ಬರುವಂತ ಒಂದು ಸ್ಥಿತಿಗೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದಿರುವಂತ ಒಂದು ವಿಷಯ. ಹಾಗಾಗಿ ಇವತ್ತು ಬರೋ ದಿವಸಗಳಲ್ಲಿ ಈ ಗ್ಯಾರಂಟಿಗಳನ್ನ ಅವರು ಖಂಡಿತವಾಗ್ಲೂ ಕೂಡ ಮುಂದೆ ವರ್ಸೋದಕ್ಕೆ ಸಾಧ್ಯನೇ ಇಲ್ಲ. ಆ ಪಕ್ಷದ ಶಾಸಕರುಗಳೇ ಇವತ್ತು ಅವ್ರ ಮೇಲೆ ತಿರುಗಿ ಬೀಳ್ತಾ ಇದ್ದಾರೆ. ಆ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಸಂಪೂರ್ಣ ಕುಂಠಿತಗೊಂಡಿದೆ. ಯಾವುದೇ ಒಂದು ಕುಣಿ ಮುಚ್ಚೋದಕ್ಕೂ ಕೂಡ ಇವತ್ತು ಹಣ ಬಿಡುಗಡೆ ಆಗದೆ ಇರುವಂತ ಒಂದು ದುಸ್ಥಿತಿ ಇವತ್ತು ಈ ಸರ್ಕಾರಕ್ಕೆ ಒದಗಿ ಬಂದಿರುವಂತ ಒಂದು ವಿಷಯ. ಜನರಿಗೆ ಬೇಕಾಗಿರುವಂತ ಮೂಲಭೂತ ಸೌಲಭ್ಯಗಳನ್ನ ಕೊಡದೇ ಇರುವಂತ ಒಂದು ಸ್ಥಿತಿ ಆಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಮತ್ತು SC ST minority ಎಲ್ಲರ ಹಣವನ್ನ ಕೂಡ ಈ ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡಿದ್ದಾರೆ. ಮತ್ತು ಅವರ ವೈಯಕ್ತಿಕ ಅವರ ಪಕ್ಷದ ಬೆಳವಣಿಗೆಗೋಸ್ಕರ ಕೂಡ ಇವತ್ತು ಸರ್ಕಾರದ ಹಣ ಇವತ್ತು ದುರುಪಯೋಗ ಮಾಡ್ಕೊಂಡಿದ್ದಾರೆ.